ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಜಯಂತಿ ನಿಮಿತ್ತ ನಮ್ಮ ಬಸವ ಕಲ್ಯಾಣದ ನಗರದಲ್ಲಿ ಮಹಾತ್ಮ ಬಸವೇಶ್ವರರ 75ನೇ ಜಾತ್ರಾ ಅಮೃತ ಮಹೋತ್ಸವದ ನಿಮಿತ್ತವಾಗಿ ಏಪ್ರಿಲ್ 30, 1 ಮತ್ತು ಮೇ 2, 2025ರಂದು ಭಾಳ ಅದ್ಭುತಮಯವಾಗಿರುವಂಥ ಕಾರ್ಯಕ್ರಮವನ್ನು ಎಲ್ಲ ಬಸವ ಕಲ್ಯಾಣದ ನಾಗರಿಕರು ಮತ್ತು ಎಲ್ಲ ಬಸವ ಭಕ್ತರು ಹಮ್ಮಿಕೊಂಡಿದ್ದಾರೆ. ಆದ ಕಾರಣ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬಹುಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರಾ ಅಮೃತ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅನ್ನುವಂಥ ಕಳಕಳಿಯ ಮನವಿಯನ್ನು ತಮ್ಮಲ್ಲಿ ವಿನಂತಿಸಿಕೊಳ್ಳಲು ಬಯಸ್ತೇವೆ. ಅದರ ಜೊತೆಗೆ ಏಪ್ರಿಲ್ 27ನೇ ತಾರೀಕು 10 ಗಂಟೆಗೆ ಬಸವ ಕಲ್ಯಾಣದ ಮಹಾನಗರದಲ್ಲಿ ಕಾರ್ ರ್ಯಾಲಿ ಇರುತ್ತದೆ. ಅದರ ಜೊತೆಗೆ ಅದೇ ದಿವಸ 11 ಗಂಟೆಗೆ ಉದ್ಯೋಗ ಮೇಳವನ್ನು ಅಲ್ಲಿಯ ಎಲ್ಲ ಪದಾಧಿಕಾರಿಗಳು ಹಮ್ಮಿಕೊಂಡಿರುತ್ತಾರೆ. ಆ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಬಸವ ಕಲ್ಯಾಣ ನಗರದ ಎಲ್ಲ ಯುವಕರು ಮತ್ತು ಎಲ್ಲ ಯುವಜನತೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ.